ನಮಸ್ಕಾರ ಗೆಳೆಯರೆ, ಈ ಸಂಚಿಕೆಗೆ ತಮಗೆ ಸ್ವಾಗತ. ಭಾರತದ ದೊಡ್ಡ ಆಲದ ಮರಗಳನ್ನು ನೋಡ್ತಾ ಹೋಗೋದಾದರೆ, ಭಾರತದಲ್ಲಿ ಆಲದ ಮರ, ಬೇವಿನ ಮರ, ಅರಳಿ ಮರ, ಅಶೋಕ ವೃಕ್ಷ, ಬಿಲ್ವಪತ್ರೆ, ಕರಿಬೇವು, ತುಳಸಿ ಗಿಡ, ಮತ್ತಿ ಮರ, ನೇರಳೆ ಗಿಡ ಹಾಗೂ ಲ್ಯಾವೆಂಡರ್ ಗಿಡ ಅತಿ ಹೆಚ್ಚು ಇವು ಆಮ್ಲಜನಕವನ್ನು ಹೊರಸೂಸುವ ಮರಗಿಡಗಳು ಎಂದು ಹೆಸರಿಸಲಾಗಿದೆ. ಭಾರತದ ಮೊದಲನೇ ದೊಡ್ಡ ಆಲದ ಮರವನ್ನು ನೋಡ್ತಾ ಹೋಗೋದಾದರೆ, ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲಯವಿರುವ ಶ್ರೀ ಕ್ಷೇತ್ರ ತಿಮ್ಮಮ್ಮ ಮರಿಮಾನು ಎಂಬ ಹೆಸರಿನಲ್ಲಿ ಕರೆಯಲ್ಪಡುವ ದೊಡ್ಡ ಆಲದ ಮರ ಇದೆ. ಇದು ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಆಲದ ಮರ ಎಂದು ಖ್ಯಾತಿ ಗಳಿಸಿದೆ. ಈ ಮರವು ಸುಮಾರು ಏಳೂವರೆ ಎಕರೆ ಪ್ರದೇಶವನ್ನು ವ್ಯಾಪಿಸಿದೆ. ಇದು ಶ್ರೀ ಕ್ಷೇತ್ರ ಕದಿರಿಗೆ ಇಪ್ಪತ್ತೈದು ಕಿಲೋಮೀಟರ್ ಸಮೀಪದಲ್ಲಿದೆ. ಎರಡನೇ ದೊಡ್ಡ ಆಲದ ಮರ. ವಿಶ್ವದ ಎರಡನೇ ಅತಿ ದೊಡ್ಡ ಆಲದ ಮರ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಸಮೀಪದ ಹೌರಾ ನದಿಯ ತಟದ ಬಳಿ ಸಿಬ್ಪುರ್ನಲ್ಲಿದೆ. ಇಲ್ಲಿ ಆಚಾರ್ಯ ಜಗದೀಶ್ ಚಂದ್ರ ಬೋಸ್ ಭಾರತೀಯ ಜೈವಿಕ ಉದ್ಯಾನವನವನ್ನು ದೂರದಿಂದ ಕಂಡಾಗ ಅದು ಅರಣ್ಯದಂತೆ ಭಾಸವಾಗುತ್ತದೆ. ಸುಮಾರು ಮುನ್ನೂರು ವರ್ಷಗಳ ಇತಿಹಾಸವಿರುವ ಈ ವೃಕ್ಷವು ಐದು ಎಕರೆ ಪ್ರದೇಶವನ್ನು ವ್ಯಾಪಿಸಿದೆ. ಇದು ಎಪ್ಪತ್ತೈದು ಅಡಿಗಳಿಗಿಂತಲೂ ಎತ್ತರ ಹಾಗೂ ನಾಲ್ಕು ಸಾವಿರದಷ್ಟು ಬಿಳಲುಗಳನ್ನು ಹೊಂದಿದೆ. ಇದು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಇನ್ನು ಮೂರನೇ ದೊಡ್ಡ ಆಲದ ಮರ ತಮಿಳುನಾಡು ರಾಜಧಾನಿ ಚೆನ್ನೈನ ಅಡ್ಯಾರ್ ಥಿಯೋಸಾಫಿಕಲ್ ಸೊಸೈಟಿ ಆವರಣದಲ್ಲಿರುವ ವಿಶ್ವದ ಮೂರನೇ ಅತಿ ದೊಡ್ಡ ಆಲದ ಮರವು ಸಮುದ್ರದ ಸಮೀಪದಲ್ಲಿದೆ. ಇದು ಜೈವಿಕ ಅದ್ಭುತಗಳಲ್ಲಿ ಒಂದು ಎಂದು ಬಣ್ಣಿಸಲಾಗುತ್ತದೆ. ನಾಲ್ ಇನ್ನು ನಾಲ್ಕನೇ ದೊಡ್ಡ ಆಲದ ಮರ ಇದು ನಮ್ಮ ಕರ್ನಾಟಕದ ಹೆಮ್ಮೆಯ ಬೆಂಗಳೂರು ನಗರದಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವ ದೊಡ್ಡ ಆಲದ ಮರ ಸಸ್ಯಲೋಕದಲ್ಲಿಯೇ ವಿಶಿಷ್ಟ ಎನಿಸಿದೆ. ಈ ಮರದ ವಯೋಮಾನ ನಾಲ್ಕುನೂರು ವರ್ಷಗಳಿಗಿಂತಲೂ ಹೆಚ್ಚು. ವಿಶ್ವದಲ್ಲಿಯೇ ನಾಲ್ಕನೇ ಅತಿ ಹೆಚ್ಚು ದೊಡ್ಡ ಆಲದ ಮರ ಎನಿಸುವ ಈ ಮರವು ತೊಂಬತ್ತೈದು ಅಡಿಗಳಿಗಿಂತಲೂ ಹೆಚ್ಚು ಎತ್ತರವಿದೆ. ಮರದ ಮೇಲ್ಭಾಗವು ನೂರ ಇಪ್ಪತ್ತು ಮೀಟರ್ ಪ್ರದೇಶದಲ್ಲಿ ಚಾಚಿಕೊಂಡಿದೆ, ಹರಡಿಕೊಂಡಿದೆ. ದೊಡ್ಡ ಆಲದ ಮರವು ಮೂರು ಎಕರೆ ಪ್ರದೇಶವನ್ನು ವ್ಯಾಪಿಸಿದೆ. ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯು ದೊಡ್ಡ ಆಲದ ಮರ ಜೈವಿಕ ಪ್ರದೇಶವನ್ನು ಪ್ರವಾಸಿ ತಾಣವಾಗಿ ಪರಿವರ್ತಿಸಿದೆ. ಇದೊಂದು ಪಾರಂಪರಿಕ ವೃಕ್ಷ ಎಂದು ಹೇಳಬಹುದು. ಇಂದಿಗೂ ಪ್ರತಿದಿನ ಮುಂಜಾನೆಯ ವಾಯುವಿಹಾರಕ್ಕೆ ದೊಡ್ಡ ಆಲದ ಮರದತ್ತ ಜನರು ಆಗಮಿಸುತ್ತಾರೆ. ಅಷ್ಟೇ ಅಲ್ಲದೆ ಬೆಳಗಿನಿಂದ ಸಂಜೆಯವರೆಗೂ ಪ್ರವಾಸಿಗರು ಆಗಮಿಸಿ ವಿಹರಿಸಿ ಆನಂದಭರಿತರಾಗಿ ಮರಳುತ್ತಾರೆ. ದೊಡ್ಡ ಆಲದ ಮರ ನಿಸರ್ಗದ ಸೊಗಸಾದ ಕೊಡುಗೆ, ಪ್ರಕೃತಿ ವೈಭವದ ಸಂಕೇತ. ಇದು ನಮಗೆ ಅರಿವಿಲ್ಲದೆಯೇ ಪರಿಸರ ಪ್ರೇಮವನ್ನು ಬೆಳೆಸುತ್ತದೆ. ಪರಿಸರ ಸಮತೋಲನ ಕಾಯ್ದುಕೊಳ್ಳಲು ಎಲ್ಲ ಮನೆಗಳ ಶಿ ಮನೆಗಳ ಶಿಕ್ಷಣ ಸಂಸ್ಥೆಗಳಲ್ಲಿ, ದೇವಾಲಯ ಹಾಗೂ ಪ್ರಾರ್ಥನಾ ಮಂದಿರಗಳ ಪ್ರಾಂಗಣಗಳಲ್ಲಿ ಸಸಿ ಗಿಡಗಳನ್ನು ಬೆಳೆಸಿ ಬೇಸಿಗೆಯಲ್ಲಿ ನೆರಳು ನೀಡುವುದರ ಜೊತೆಗೆ ಔಷಧೀಯ ಗುಣಗಳನ್ನು ಹೊಂದಿರುವ ಅಸಂಖ್ಯ ಜಾತಿಯ ವೃಕ್ಷಗಳು ತಮ್ಮ ವೈವಿಧ್ಯಮಯ ಗುಣಲಕ್ಷಣಗಳಿಂದ ಇಡೀ ಜೀವಸಂಕುಲಕ್ಕೆ ಆಸರೆಯಾಗಿದೆ. ಇದು ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.